ಹಾಯ್ ಫ್ರೆಂಡ್ಸ್, ಫ್ರಾನ್ಸ್ ಫ್ರೈ ಮಾಡೋಣ ಮಂಗಳೂರು ಸ್ಟೈಲಲ್ಲಿ. ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೊಂದು ನಾಲ್ಕೈದು ಸ್ಪೂನ್ ಆಯಿಲ್ ಹಾಕಿ, ಆನಿಯನ್ನು ಸ್ವಲ್ಪ ಪುದೀನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ನು ತೊಳೆದು ಚೆನ್ನಾಗಿ ತೊಳೆದಿಟ್ಟಿರೋ ಫ್ರಾನ್ಸ್ನ ಹಾಕ್ಕೊಂಡು ಅರಿಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕಿದು. ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಫ್ರೈ ಆದಮೇಲೆ ಅದಕ್ಕೊಂದು ಆನಿಯನ್ ಪೇಸ್ಟ್ ಮಾಡಿಕೊಂಡು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಟೊಮೊಟೊ ಪೇಸ್ಟು, ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿ ನೀರಲ್ಲಿ ನೆನೆಸಿ ಪೇಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಫ್ರೈ ಮಾಡ್ತಾನೇ ಇರಬೇಕು ಅದನ್ನು. ಒಂದೆರಡು ನಿಮಿಷ ಮುಚ್ಚಿಡಬೇಕು. ಮುಚ್ಚಿಟ್ಟಾದಮೇಲೆ ಅದು ಮಸಾಲೆ ಫ್ಲೇವರು, ಫ್ರಾನ್ಸಿಂದು ಹಸಿ ಫ್ಲೇವರು ಎಲ್ಲ ಹೋದ್ಮೇಲೆ ಅದಕ್ಕೊಂದು ಗ್ಲಾಸ್ ನೀರು ಹಾಕಿ ಮತ್ತೊಂದೆರಡು ನಿಮಿಷ ಮುಚ್ಚಿಡಬೇಕು, ಫ್ರಾನ್ಸು ಸಾಫ್ಟಾಗಿ ಬೇಯೋಕ್ಕೆ. ಆಮೇಲೆ ಇದಕ್ಕೊಂದು ಮಸಾಲ ಪುಡಿ ಮಾಡ್ಕೊಳ್ಳೋಣ. ಅದಕ್ಕೊಂದು ಪ್ಯಾನ್ ಇಟ್ಟು ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಮೂರು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಅರ್ಧ ಸ್ಪೂನ್ ಕರಿಮೆಣಸು ಹಾಕಿ ಚೆನ್ನಾಗಿ ಕೆಂಪಗಾಗೋವರೆಗೂ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವು ಮಸಾಲ ಪುಡಿ ಕೆಂಪಗಾಗಿ ಅದು ಸ್ಮೆಲ್ ಚೆನ್ನಾಗಿ ಬಂದ ಮೇ ಆದಮೇಲೆ ಒಂದು ಚಿಕ್ಕ ಜಾರಿಗೆ ಹಾಕಿ ನೈಸಾಗಿ ಪೌಡ್ರು ಮಾಡ್ಕೊಬೇಕು. ಅಷ್ಟರಲ್ಲಿ ಇದು ಫ್ರಾನ್ಸ್ ಬೆಂದಿರುತ್ತೆ. ಓಪನ್ ಮಾಡ್ಕೊಂಡು ಒಂದು ಸರಿ ಚೆಕ್ ಮಾಡಿ. ಸೊ ಒಂದು ಸ್ಪೂನ್ ಖಾರದ ಪುಡಿ ಮಾಡ್ಕೊಂಡಿದ್ದಿದ್ದು ಸ್ಪೂನ್ ಎರಡು ಸ್ಪೂನ್ ಗರಂ ಮಸಾಲ ಪುಡಿ ಹಾಕಿ, ಸ್ವಲ್ಪ ಕೊತ್ತಂಬರಿ ಹಾಕಿ, ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅನ್ನಕ್ಕೂ ಚಪಾತಿಗೂ.